ಏನಪ್ಪ ಆಯ್ತಂದ್ರೆ, ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿ ನಾವು ರಿಜಿಸ್ಟ್ರೇಷನ್ ಮಾಡಿದ್ದನ್ನು ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಮಾಡ್ಬೇಕಂತೇಳಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಆ ನಿಟ್ಟಿನಲ್ಲಿ ಸುಮಾರು 13 ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದೀವಿ. ಸರ್ಕಾರ ಇದು ಸ್ಪಂದಿಸ್ತಾ ಇಲ್ಲ. ಆದರೆ ಈ ಹೋರಾಟ ತೀವ್ರ ಸ್ವರೂಪ ಪಡ್ಕೊಂಡಿದೆ. ಈಗ ಅದಕ್ಕೆ ಏನಪ್ಪ ಅಂದ್ರೆ ಪ್ರಮುಖ ಬೇಡಿಕೆ ಕಾರ್ಯದರ್ಶಿಗಳ ಮಟ್ಟದ ಕಚೇರಿಯಲ್ಲಿ ಪ್ರಾರಂಭ ಆಗಬೇಕು ಸುವರ್ಣಸೌಧದಲ್ಲಿ. ಬೆಳಗಾವಿನ ಎರಡನೇ ರಾಜಧಾನಿಯನ್ನಾಗಿ ಘೋಷಣೆ ಮಾಡಬೇಕು. ಅದಲ್ಲದೆ ಪೂರ್ಣ ಪ್ರಮಾಣದ ಸಚಿವಾಲಯವನ್ನು ಕಿತ್ತೂರು ಕರ್ನಾಟಕ ಭಾಗಕ್ಕೆ ಪ್ರಾರಂಭ ಮಾಡ್ಬೇಕಂತ ಹೇಳ್ಕೆರೆ ನಾವು ಪ್ರಮುಖ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ತಮಗೂ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತಿದೆ, ಯಡಿಯೂರಪ್ಪನವ್ರು ಇದ್ದಾಗ ಆಯಿತು, ಎಲ್ಲ ಮುಖ್ಯಮಂತ್ರಿಗಳು ಆಗಿ ಹೋದ್ರಿ. ಈಗ ಅವು ಎಲ್ಲರಿಗೂ ಮನವಿ ಕೊಟ್ಟರು, ಬರೀ ಕತಿ ಹೇಳೋದು ಮಾಡಿರು. ಅದಕ್ಕೆ ಕೊನೆಯದಾಗಿ ಈಗ ಡಿಸೆಂಬರ್ ತಿಂಗಳವರೆಗೆ ಅವ್ರಿಗೆ ನಾವು ಈ ಗಡುವು ಕೊಡ್ತೀವಿ. ಈ ಚಳಿಗಾಲದ ಅಧಿವೇಶನದಲ್ಲಿ ಏನಾದರೂ ಬೆಳಗಾವಿನ ಎರಡನೇ ರಾಜಧಾನಿ ಅಂತೇಳಿ ಘೋಷಣೆ ಮಾಡದೇ ಇದ್ದಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಪ್ರಾರಂಭ ಮಾಡದೇ ಇದ್ದಲ್ಲಿ, ಮತ್ತು ಇಲ್ಲಿ ಪ್ರತ್ಯೇಕ ಸಚಿವಾಲಯ ಮಾಡದೇ ಇದ್ದಲ್ಲಿ ನಮ್ಮದು ಜನವರಿಯಿಂದ ಹೋರಾಟ, ಪ್ರತ್ಯೇಕ ರಾಜ್ಯದ ನಾವು ಹೋರಾಟ. ಅದರಿಂದ ನಾವು ಏನು ಕೇಳೋದಿಲ್ಲ. ಸರ್ಕಾರ ತಾರತಮ್ಯ ನೀತಿ ಮಾಡ್ತಾ ಇದೆ. ಆದ್ದರಿಂದ ಇವತ್ತು ನಾವು ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯಿಂದ ಆಯಿತು, ಉತ್ತರ ಕರ್ನಾಟಕ ವಿಕಾಸ ವೇದಿಕೆಯಿಂದ ಎಲ್ಲ ಈ ಭಾಗದ ಶಾಸಕರಿಗೆ ಪತ್ರ ಬರೆದಿದ್ದೀವಿ. ಅದಲ್ಲದೆ ಈಗ ಮಾನ್ಯ ರಾಜೀವ್ ಕಾಗೆ ಅವರು ಮತ್ತು ಶಾ ಅವರು, ಮಾಜಿ MLA ಅವರು ಎಲ್ಲ ಈ ಪತ್ರ ಕೊಟ್ಟಿದ್ದಾರೆ. ಅವರು ಮುಖ್ಯಮಂತ್ರಿಯವರಿಗೆ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯ ಅಂತೇಳಿ ಘೋಷಣೆ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿರ್ತೇಳಿ ಪತ್ರಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಹೋರಾಟ ಡಿಸೆಂಬರ್ವರೆಗೆ ಚಳಿಗಾಲ ಅಧಿವೇಶನದಲ್ಲಿ ಇವ್ರು ಏನಾದರೂ ನಾವು ಇವತ್ತೇನು ಬೇಡಿಕೆಯನ್ನು ಮಂಡಿಸ್ತಾ ಇದ್ದೀವಿ ಇದ್ರ ಬಗ್ಗೆ ಅವ್ರು ಏನಾದರೂ ಆದೇಶಗಳನ್ನು ಹೊರಡಿಸದೇ ಇದ್ದಲ್ಲಿ ಕತೆಗಳು ಸಾಕಿನ ಒಟ್ಟ ಕತೆ ಬಂದು ಆದೇಶ ಹೊರಡಿಸದಿಲ್ಲ ಸರ್ಕಾರಕ್ಕೆ ಎಚ್ಚರ ಕೊಡ್ತೀವಿ. ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯ ಅಂತೇಳಿ ಜನವರಿಯಿಂದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಯಸ್ತಾ ಇದ್ದೀವಿ.
ಸರ್, ಈಗ ಕಾಗೆ ಅವರು ನಿಮ್ಮ ಬೇಡಿಕೆಗೆ ಮನ್ನಿಸಿ
ನಮ್ಮ ಬೇಡಿಕೆಗೆ ಮನ್ನಿಸಿ ಅವ್ರ ಪತ್ರವನ್ನು ಕೊಟ್ಟಿದ್ದಾರೆ ಲಿಖಿತವಾಗಿ. ನಮ್ಮ ಕಾರ್ಯದರ್ಶಿ ಅವ್ರು ತೋರಿಸ್ತಾರೋ, ಪತ್ರದಲ್ಲಿ ಬರೆದಿದ್ದಾರೆ ಅವರು. ಸಮಗ್ರ ಇದು ಉತ್ತರ ಕರ್ನಾಟಕ ಅಭಿವೃದ್ಧಿ ಸಂಬಂಧ ಸಮಗ್ರ ಉತ್ತರ ಕರ್ನಾಟಕ ಮತ್ತು ಸಂಪೂರ್ಣ ಕರ್ನಾಟಕ ಅಲ್ಲ, ಇದನ್ನು ಪ್ರತ್ಯೇಕವಾಗಿ ತಾವು ಮಾಡಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ಬೇಕಂತ ಹೇಳಿದರು. ಆ ನಿಟ್ಟಿನಲ್ಲಿ ನಾವು ಬರುವ ಅಧಿವೇಶನದಲ್ಲಿ ಇಲ್ಲೊಂದು ಟೆಂಟ್ ಹೊಡ್ಕೊಂಡು ಕುಂಡಿರ್ತೀವಿ ನಾವೆಲ್ಲ ಸಮಿತಿಯವರು, ಹೋರಾಟಗಾರರು ಕೂಡಿ. ನಮ್ಮ ಉತ್ತರ ಕರ್ನಾಟಕ ಭಾಗದ ಶಾಸಕರು ಈ ಪ್ರತ್ಯೇಕ ರಾಜ್ಯಕ್ಕೆ ಅಂತೇಳಿ ಸಹಿ ಮಾಡಿ ಕೊಟ್ಟ ಒಳಗೆ ಹೋಗ್ಬೇಕು. ಅವ್ರು ಯಾರು ಮಾಡೋದಿಲ್ಲ ಅವ್ರು ಚುನಾವಣೆಯಲ್ಲಿ ಉತ್ತರ ಕೊಡ್ತೀವಿ ನಾವು. ಹೆಂಗೆ ಕೊಡಬೇಕು? ಅವ್ರನ್ನ ಮನಗಿಸೋದು ಗೊತ್ತೈತಿ, ಕುರ್ಚಿ ಮ್ಯಾಗ ಕುಣಿಸೋದು ಗೊತ್ತೈತಿ.
ಈಗ ಸರ್ ಕಾಗೆ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಇನ್ನುಳಿದ ಎಲ್ಲ MLAಗಳು ನೀವು ಇದೇ ರೀತಿ.
ಕಾಗೆ ಅವ್ರು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಉಳ್ಕಾದವ್ರಿಗೆ ಸಂಪರ್ಕ ಮಾಡಿದ್ದೀವಿ. ಅವರು ಕೂಡ ಬರೀ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮದೇನಪ್ಪ ಕೈಯಾಗ ಪತ್ರ ಬರುವವರಿಗೆ ಕಾಗೆ ಅವ್ರು ಹೆಂಗೆ ಕೊಟ್ಟರು, ಈಗ ಶಾ ಅವ್ರು ಹೆಂಗೆ ಕೊಟ್ಟರು, ಇವತ್ತು ಮಾಜಿ MLA ಇರ್ಬೋದು, ಹಾಜಿ MLA ಅವ್ರು ಇರ್ಬೋದು, ಇದು ಒಟ್ಟು ತೀವ್ರ ಸ್ವರೂಪವನ್ನು ಪಡಿತಾ ಇದೆ. ಆದ್ದರಿಂದ ನಾವು ಅವ್ರನ್ನೂ ಕರ್ಕೊಂಡು ಕೊಂಡಿರ್ತೀವಿ. ಇಲ್ಲಿ ಬಾಗಿಲ್ದಾಗ ನೀವು ಪತ್ರ ಕೊಟ್ಟರಿ, ಉಳ್ಕಾದ MLA ಅವ್ರ ಕಡೆ ಇಸ್ಕೊಂಡು ಬರುತ್ತೆ ಹೇಗಾರೆ ಅವರೆಲ್ಲ ಗಟ್ಟಿ ಯಾರ್ದವ್ರು ನಮ್ಗೆ ಗೊತ್ತಾಗೈತೆ. ಗಟ್ಟಿ ಯಾರ್ದವರು, ಜೋಳ ಯಾರ್ದವರು, ಇದರಲ್ಲಿ ಕುರ್ಚಿ ಆಸೆಯಾಗಿದ್ದವ್ರು ಸಹಿ ಮಾಡೋದಿಲ್ಲ. ಅವ್ರು ಚುನಾವಣೆಯಲ್ಲಿ ಉತ್ತರ ಕೊಡ್ತೀವಿ. ಒಟ್ಟಾರೆಯಾಗಿ ಕೊನೆಯ ಮಾತಪ್ಪ ಏನಂದ್ರೆ, ಅಧಿವೇಶನ ಏನು ಚಳಿಗಾಲ ಅಧಿವೇಶನ ನಡೀತೈತಿ, ಇಲ್ಲೇ ಬಾಗಿಲಿಗೆ ಟೆಂಟ್ ಹಾಕೊಂಡು ಕುಂಡಿರ್ತೀವಿ. ಉತ್ತರ ಕರ್ನಾಟಕ ಭಾಗದ ಶಾಸಕರು ಯಾರು MPಗಳು ಅಧಿವೇಶನಕ್ಕೆ ಬರ್ತಾರೋ ಇವ್ರು ನಮ್ಮ ಪತ್ರಕ್ಕೆ ಸಹಿ ಮಾಡೇ ಹೋಗ್ಬೇಕು ಪ್ರತ್ಯೇಕ ರಾಜ್ಯಕ್ಕೆ. ಇಲ್ಲದೇ ಇದ್ದಲ್ಲೇ ಅವ್ರು ಚುನಾವಣೆಯಲ್ಲಿ ಉತ್ತರ ಕೊಡ್ತೀವಿ ಅಂತ ಹೇಳಿ ಬಯಸ್ತಾ ಇದ್ದೀವಿ. ಅದಲ್ಲದೆ ಕಾನೂನಾತ್ಮಕ ಹೋರಾಟ ಹೋಯ್ತು. ನಮ್ಮ ಹಿರಿಯ ನ್ಯಾಯವಾದಿಗಳಿದ್ದಾರೆ ನಮ್ಮ ಜೊತೆಗೆ, ಹಿರೇಮಠ ಸಾಹೇಬರು, ಅವರ ಈ ತಮಗೆಲ್ಲ ಗೊತ್ತಿದೆ, ಹೈಕೋರ್ಟನ್ನು ಈ ಕಡೆ ತಂದ್ರೆ ಅವ್ರು ಅಷ್ಟೆಲ್ಲ ಹೋರಾಟ ಮಾಡಿ ನಾವು ಏನು ಮಾಡೀವಿ ಅಂದ್ರೆ ಸಹಿ ಸಂಗ್ರಹ ಮಾಡೀವಿ. ಪ್ರತ್ಯೇಕ ರಾಜ್ಯ ಎಷ್ಟು ಮಂದಿಗೆ ಬೇಕಾಗಿತ್ತಂದ್ರೆ 1,07,000 ಮಂದಿಗೆ ಇವತ್ತಿನವರೆಗೆ 1,09,000 ಮಂದಿಗೆ ಪ್ರತ್ಯೇಕ ರಾಜ್ಯ ಬೇಕಾ ಸಹಿ ಮಾಡಿ ಕೊಟ್ಟಿದ್ದಾರೆ. ಆ ಮೊಬೈಲ್ಗೆ ಜೈ ಜನ ಫೋನ್ ಮಾಡಿ ಸಹಿತ ಹೌದ್ರಿ ನಾವು ಉತ್ತರ ಕರ್ನಾಟಕ ಹೋರಾಟ ಸಮಿತಿಗೆ ಬರ್ಕೊಟ್ಟಿದ್ವಿ, ಪ್ರತ್ಯೇಕ ರಾಜ್ಯ ಕೊಟ್ರೆ ಅವರು ಕೋರ್ಟಿಗೆ ಬಂದು ಸಾಕ್ಷಿಗಳು ಮಟ್ಟಕ್ಕೂ ಇದು ಮುಟ್ಟೈತಿ. ನಂತರ ಸರ್ಕಾರ ಕಣ್ಣು ತೆಗಿಲ್ಲ ಅಂದ್ರೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬೈತೇವೆ.